ಐದು ವರ್ಷ ಇರುವಂತ ಹೇಳಿ ಕಳಿಸಿದ ಮೇಲೆ ಅವರು ಉಳಿಸ್ಕೊಳ್ಳಿಲ್ಲ, ಅವ್ರಿಗೆ ಬಿ ಜೆ ಪಿಯವರು ತೆಗೆದರು, ಆಪರೇಷನ್ ಲೋಟಸ್ ಮಾಡಿ ತೆಗೆದ್ರು. ಈಗ ಯಾರು ಅವ್ರನ್ನ ತೆಗೆದ್ರು ಅವ್ರ ಜೊತೆನೇ ಈಗ ನಂಟಸ್ತನ. Janata Dal has become a spokesman of B J P. Janata Dal ಕುಮಾರಸ್ವಾಮಿಯವರು ಬಿ ಜೆ ಪಿಯ ಸ್ಪೋಕ್ಸ್ಮನ್ ಆಗಿದ್ದಾರೆ. ಯಾರು ಅವ್ರನ್ನ ತೆಗೆದ್ರು ಅವ್ರನ್ನೇ ಬೆಳಗ್ಗೆ ಸಾಯಂಕಾಲ ತಪ್ಕೊಂಡು ನಂಟಸ್ತನ ಬೆಳ್ಕೊಂಡು ಏನೇನೋ ನಡೆಸ್ಕೊಂಡು ಇದ್ದಾರೆ. ಈಗ ಕುಮಾರಸ್ವಾಮಿ ಅವರು ತೆಗೆದಾಗ ಏನು ಮಾತಾಡಿದ್ರು ಅದಕ್ಕೆ ಉತ್ತರ ನಾನು ಕೊಡ್ಲಿಕ್ಕೆ ತಾರೆ ಇಲ್ಲ, ಅವರೇ ಉತ್ತರ ಕೊಡಬೇಕು. ಅವ್ರು ನಾ ನುಡಿದಂಥ ಬಿ ಜೆ ಪಿ ಮೇಲೆ ಆಡಿದಂಥ ಮಾತು ಅಸೆಂಬ್ಲಿ ಇರ್ಬೋದು, ಒಳಗೆ ಇರ್ಬೋದು, ಅದಕ್ಕೆ ಅವರೇ ಉತ್ತರ ಕೊಡಬೇಕು. ಅವ್ರಿಗೂ ಬಿ ಜೆ ಪಿಗೂ ಎಷ್ಟು ದೂರ ಇದೆ ಅಂತೇಳಿ, ಗೌಡರು ಏನು ಹೇಳ್ತಿದ್ರು ಬಿ ಜೆ ಪಿ ಮೇಲೆ, ಇವೆಲ್ಲ ಕೂಡ ಅವರೇ ಉತ್ತರ ಕೊಡಬೇಕು. ನಾನು ಅದಕ್ಕೆ ಉತ್ತರ ಕೊಡೋಕ್ಕೆ ನಾನು ಹೋಗೋದಿಲ್ಲ. ಸೊ ರಾಜಕಾರಣ ಹಿಂಗಿರ್ಬೇಕಾದ್ರೆ ನಮಗೆ ನಾಚಿಕೆ ಆಗ್ತದೆ. ನಾವು ಸಿದ್ಧಾಂತದ ಮೇಲೆ ನಾವು ರಾಜಕಾರಣ ಮಾಡೋದು, ನೀತಿ ಮೇಲೆ ರಾಜಕಾರಣ ಮಾಡೋದು. ಅಧಿಕಾರ ಬರ್ತದೆ, ಅಧಿಕಾರ ಹೋಗ್ತದೆ. ಸೊ ಅವರೇ ಉತ್ತರ ಕೊಡಲಿ.